ಡೇರಿ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ. ಅಧ್ಯಕ್ಷರಾಗಿ ಸಿಆರ್ ಶಿವಾರೆಡ್ಡಿ, ಉಪಾಧ್ಯಕ್ಷರಾಗಿ ನಾಗರಾಜ್ ರಾವ್ ಅವಿರೋಧ ಆಯ್ಕೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಉಪ್ಪರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಚಾಂಡ್ರಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಎಲ್ಲರೂ ಅವಿರೋಧ ಆಯ್ಕೆಯಾಗಿದ್ದರು. ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣಾ ಅಧಿಕಾರಿ ವೆಂಕಟಾಚಲಪತಿರವರು ಚುನಾವಣೆ ನಡೆಸಿದರು. ಅಧ್ಯಕ್ಷರ ಸ್ಥಾನಕ್ಕೆ ಸಿಆರ್ ಶಿವಾರೆಡ್ಡಿ, ಉಪಾಧ್ಯಕ್ಷರ ಸ್ಥಾನಕ್ಕೆ ನಾಗರಾಜ್ ರಾವ್ ನಾಮಪತ್ರ ಸಲ್ಲಿಸಿದ್ದು, ಪ್ರತಿಸ್ಪರ್ಧಿ ಯಾರೂ ಇಲ್ಲದೇ ಇರುವ ಕಾರಣಕ್ಕೆ ಇಬ್ಬರೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಘೋಷಿಸಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ವೇಣುಗೋಪಾಲ ಸಿಆರ್, ನಿರ್ದೇಶಕರುಗಳಾದ ನಾಗರಾಜ್, ವೆಂಕಟೇಶ್, ವೆಂಕಟ ಶಿವರೆಡ್ಡಿ, ಆಂಜಪ್ಪ, ಸಿಎನ್ ವೆಂಕಟೇಶ್, ವೆಂಕಟೇಶ್, ಸಿಎಂ ವೆಂಕಟೇಶ್, ಗೌರಮ್ಮ, ಮುನ್ನತಾಯಮ್ಮ, ಸಂಜೋಪ್ಪ ಸೇರಿದಂತೆ ಗ್ರಾಮಸ್ಥರು ಇದ್ದರು.
ಶಿವಾರೆಡ್ಡಿಯರವರನ್ನು, ಉಪಾಧ್ಯಕ್ಷ ಸ್ಥಾನಕ್ಕೆ CS ನಾಗರಾಜರಾವರವನ್ನು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಎಂದು ಈ ಮೂಲಕ ಎನ್ ವೆಂಕಟಾಚಲಪತಿ ಚುನಾವಣಾಧಿಕಾರಿಯಾದ ನಾನು ಈ ಮೂಲಕ ಓದಿ ಘೋಷಣೆ ಮಾಡ್ತಾ ಇದ್ದೀನಿ. ಮುಂದೆ ಇವರೆಲ್ಲರೂ ಕೂಡ ಸೇರಿ, ನಿರ್ದೇಶಕರೊಡನೆ ಸೇರಿ ಈ ಡೈರಿಯ ಅಭಿವೃದ್ಧಿ ಮುಂದೆ ಇನ್ನೂ ಹೆಚ್ಚಿನ ಒಂದು ಪ್ರಗತಿಯಲ್ಲಿ ಸಾಗಿಸ್ಕೊಂಡು ಬರಬೇಕು, ಅಭಿವೃದ್ಧಿ ಮಾಡಬೇಕು ಅಂತ ಇವರೆಲ್ಲರಿಗೂ ಕೂಡ ಹೇಳ್ತಾ ನನ್ನ ಒಂದು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಒಂದು ನಿಮಿಷ ಬರ್ತಾ ಇದೆ.
ಅವರು ನಿರ್ದೇಶಕರ ಅಲ್ಲ, ನಿರ್ದೇಶಕರವರು.
ಅಣ್ಣ, ಈ ಕಡೆ.
ಚಾಂಡ್ರಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನಮ್ಮ ಚಾಂಡ್ರಹಳ್ಳಿ ಗ್ರಾಮದ ಅಧ್ಯಕ್ಷದ ಸ್ಥಾನವನ್ನು ಪಡೆದುಕೊಂಡು CR ಶಿವಾರೆಡ್ಡಿಯವರು ಪಡೆದುಕೊಂಡಿದ್ದಾರೆ.